ವಿರಾಜಪೇಟೆ ನಗರದಲ್ಲಿ ಕ್ರೀಡಾ ಮೈದಾನಕ್ಕಾಗಿ ಕ್ರೀಡಾಪಟುಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಆ ಸಂದರ್ಭ ಶಾಸಕರಾದ ಕೆಜಿ ಬೋಪಯ್ಯ ಮುತುವರ್ಜಿ ವಹಿಸಲಿಲ್ಲ. ನಂತರ ಚುನಾವಣೆ ನಡೆದು ಶಾಸಕ ಎಸ್ ಪೊನ್ನಣ್ಣ ಅವರು ವಿರಾಜಪೇಟೆಯ ಶಾಸಕರಾದರು. ಅವರಿಗೆ ಅಂದೇ ಪತ್ರವನ್ನ ನೀಡಲಾಯಿತು. ತಕ್ಷಣ ಸ್ಪಂದಿಸಿದ ಎಸ್ ಪೊನ್ನಣ್ಣ ಅವರು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿದರು. ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೈದಾನಕ್ಕೆ ಬೇಕಾದ ಗ್ಯಾಲರಿ, ಇಂಟರ್ಲಾಕ್, ಹೈಮಾಸ್ಕ್ ದೀಪಗಳು, ಮೇಲ್ಚಾವಣಿಯಲ್ಲಿ ನೂತನ ಶೀಟ್ಗಳ ಅಳವಡಿಕೆ ಮಾಡಿಸಲು ಗುತ್ತಿಗೆದಾರ ಗಿರೀಶ್ ಅವರಿಗೆ ಗುತ್ತಿಗೆ ನೀಡಿದ್ದು, ತಾಲೂಕು ಮೈದಾನದಲ್ಲಿ ನಡೀತಾ ಇರುವ ಕಾಮಗಾರಿಯನ್ನ ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರರು ಹಾಗೂ ವಿರಾಜಪೇಟೆ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಜೊತೆ ತಮ್ ನೋಡ್ತಾ ಇರ್ಬೋದು, ಇಂಟರ್ಲಾಕ್ ಗಳನ್ನು ಹಾಕ್ತಾ ಇದ್ದಾರೆ. ಸೊ ಇದು ಆಕ್ಚುಲಿ ಒಂದು ಈ ಗ್ರೌಂಡ್ ಅಲ್ಲಿ ಬಹಳಷ್ಟು ಪ್ರೋಗ್ರಾಮ್ಸ್ಗಳು, ಗವರ್ಮೆಂಟ್ ಪ್ರೋಗ್ರಾಮ್ಸ್, ನಮ್ಮ ವಿರಾಜಪೇಟೆಯ ಪ್ರತಿಯೊಂದು ಗವರ್ಮೆಂಟ್ ಪ್ರೋಗ್ರಾಮ್ಸ್ಗಳು ಇದೇ ಈ ಒಂದು ಗ್ರೌಂಡ್ ಅಲ್ಲಿ ಆಗ್ತದೆ. ಇಂಡಿಪೆಂಡೆನ್ಸ್ ಡೇ ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ರಿಪಬ್ಲಿಕ್ ಡೇ ಆಗಲಿ. ಸೊ ಮಳೆ ಬಂದ ಸಿಚುವೇಶನ್ ಅಲ್ಲಿ ಬಹಳಷ್ಟು ಗುಂಡಿಯಿಂದ ಮಕ್ಕಳುಗಳು ಇಂಜುರಿ ಆಗ್ತಾ ಇದ್ರು. ಆ, ಮತ್ತೆ ಮಳೆ ಈ ಆ, ಕೊ- ಕೊಚ್ಚೆ ನೀರುಗಳು ಸ್ಟೇಜ್ ಒಳಗೆ ನುಗ್ಗುವಂತಹ ಸನ್ನಿವೇಶಗಳಾಗ್ತಾ ಇತ್ತು. ಸೊ ಹಾಗಾಗಿ ಆ, ಇದನ್ನೆಲ್ಲ ಸರಿಪಡಿಸ್ಲಿಕ್ಕೆ ಇವಾಗ ಇಂಟರ್ಲಾಕು ಹಾಕ್ತಾ ಇದ್ದಾರೆ. ಸೊ ಫ್ಲಡ್ ಲೈಟ್ಸ್ ಗಳನ್ನ ಹಾಕಿದ್ದಾರೆ. ಆ, ರಾತ್ರಿ ಇನ್ಫ್ಯಾಕ್ಟ್ ಲೈಕ್ ಏನೋ ಬೇರೆ ಬೇರೆ ಟೂರ್ನಮೆಂಟ್ಗಳಾಗ್ತದೆ. ಬಹಳಷ್ಟು ಜನ ಕೇಳ್ತಾ ಇದ್ರು, ಈ ಆ, ರಾತ್ರಿ ಟೂರ್ನಮೆಂಟ್ ಯಾಕೆ ಮಾಡ್ತಾರೆ ಅಂತ. ಯಾಕೆಂತಂದ್ರೆ ನಾನು ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ವಿರಾಜಪೇಟೆಯಲ್ಲಿ ತುಂಬಾ ವರ್ಕಿಂಗ್ ಕ್ಲಾಸ್ ಜನರು ಆಡುವಂತವ್ರು ಇದ್ದಾರೆ. ಇವಾಗ ನಾನು ಅಷ್ಟೇ, ನಾನು ಬೆಳಿಗ್ಗೆ ಹೊತ್ತು ಕೆಲಸಗಳ ಕೆಲಸ ಕೆಲ್ಸಕ್ಕೆ ಹೋಗ್ತೀವಿ. ಆ, ನಮಗೆ ರಿಲ್ಯಾಕ್ಸೇಷನ್ ಸಿಗೋದೇ ಸಂಜೆ ಆರು ಗಂಟೆ ಮೇಲೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಬಂದಿಲ್ಲಿ ಆಡ್ತೀವಿ ಹಾಗೂ ಟೂರ್ನಮೆಂಟ್ಸ್ಗಳು ನಡೀತದೆ ಸಂಜೆ ಹೊತ್ತು. ಎಲ್ಲರೂ ಬಂದು, ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಬಂದು ಈ ಟೂರ್ನಮೆಂಟ್ಸ್ಗಳಲ್ಲಿ ಕೂತು ಅದನ್ನ ಆ, ನೋಡ್ತಾರೆ, ಆ, ಪ್ರೋತ್ಸಾಹಿಸ್ತಾರೆ. ಸೊ ಇದೊಂದು ರೀಸನ್ಗೋಸ್ಕರ ಫ್ಲಡ್ ಲೈಟ್ಸ್ಗಳನ್ನು ಅಳವಡಿಸಿದ್ದಾರೆ. ಸೊ ಇದೇ ತರ ಬಹಳಷ್ಟು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಆ, ಶಾಸಕರಾದಂತಹ ಎಸ್ ಪೊನ್ನಣ್ಣನವರು. ಅವ್ರಿಗೆಲ್ಲರಿಗೂ ನಾವು ಬೆಂಬಲವಾಗಿ ನಿಲ್ಲುವ ಹಾಗೂ ನಮ್ಮ ವಿರಾಜಪೇಟೆ ನಗರವನ್ನು ಒಂದು ಮಾದರಿ ನಗರವನ್ನಾಗಿ ಮಾಡುವಂತಹ ಒಂದು ಕನಸನ್ನು ಇಟ್ಕೊಂಡಿದ್ದ ನಮ್ಮ ಇಟ್ಕೊಂಡಿರುವಂತಹ ನಮ್ಮ ಶಾಸಕರಿಗೆ ನಾವು ಧನ್ಯವಾದ ಕೋರ್ಲಿಕ್ಕೆ ಇಷ್ಟಪಡ್ತೀವಿ.